ರವಿ ಅವರೇ, ಈ ಕಲಾ ಸಾಹಿತ್ಯ ಇದರಲ್ಲೆಲ್ಲ ಆಸಕ್ತಿ ಬರಬೇಕು ಅಂದರೆ ನಿಮಗೆ ಎಲ್ಲೋ ಒಂದು ಕಡೆ ರಂಗಭೂಮಿ ನಂಟು ಇರಲೇಬೇಕು.
ಹೇಳಿ ಸರ್.
ಆ ರಂಗಭೂಮಿ ನಂಟೇನಾದರೂ ಇತ್ತ ನಿಮಗೆ?
ಸರ್ ಇತ್ತು.
ಹ್ಞೂ
ನಾವು ಚನ್ನರಾಯಪಟ್ಟಣದಲ್ಲಿದ್ದಾಗ ನಿರಂತರ ಕಲಾವಿದರು ಅಂತ ನಮ್ಮದೊಂದು ತಂಡ ಇತ್ತು.
ಹ್ಞೂ ಹ್ಞೂ
ಆ ತಂಡದ ಮಾಲೀಕರು ಮತ್ತು ನಿರ್ದೇಶಕರು ನಂಜುಂಡ ಮೈಮ್ ಅಂತೇಳಿ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ತಂಡ ಇಟ್ಕೊಂಡು ನಾವು ಹಲವಾರು ನಾಟಕಗಳನ್ನು ರಾಜ್ಯದಾದ್ಯಂತ ಪ್ರದರ್ಶನ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮುಖಗಳು ಅನ್ನೋ ಒಂದು ನಾಟಕಗಳನ್ನು ಎಲ್ಲ ಕಡೆ ಪ್ರದರ್ಶನ ಮಾಡಿ ಪ್ರಶಸ್ತಿಗಳನ್ನ ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕಿಂತ ಮುಖ್ಯವಾಗಿ ಸ್ಫೋಟ ಅನ್ನೋ ಒಂದು ನಾಟಕವನ್ನು ಹತ್ತೊಂಬತ್ತು ಸೆಕೆಂಡ್ನಲ್ಲಿ ಆಡಿ ಲಿಮ್ಕಾ ರೆಕಾರ್ಡ್ನ ಮಾಡಿರೋದು ಒಂದು ನಮ್ಮ ಒಂದು ನಿರಂತರ ಕಲಾವಿದರ ತಂಡದ ಒಂದು ಹೆಮ್ಮೆ ಸರ್.
ಹದಿನೇಳು ಸೆಕೆಂಡ್ಗಳ ಹತ್ತೊಂಬತ್ತು ಸೆಕೆಂಡ್ಗಳಲ್ಲಿ ನಾಟಕ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸಲ್ಲಿದೆ.
ಹತ್ತೊಂಬತ್ತು ನಾಟಕ ಆಡಿದ್ದೀವಿ. ಹೌದು.
ಹಾಂ ಹಾಂ. ಮತ್ತು ಆ ರಂಗಭೂಮಿ ನಂಟು ಮುಂದುವರಿಲಿಲ್ವಾ?
ಆ ರಂಗಭೂಮಿಯವರು ಅವರು ಅವರ ಪಾಡಿಗೆ ಅವರು ತೊಡಗಿಸ್ಕೊಂಡಿದ್ದಾರೆ ಚನ್ನರಾಯಪಟ್ಟಣದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನು ಹೊಟ್ಟೆಪಾಡು ಹುಡಿಕೊಂಡು ನಿರುದ್ಯೋಗ ಸಮಸ್ಯೆನ ಬಗೆಹರಿಸ್ಕೊಳ್ಳಲು ಬೆಂಗಳೂರಿಗೆ ಬಂದ್ಬಿಟ್ಟೆ. ಇಲ್ಲಿ ನನ್ನದೇ ಆದ ಒಂದು ಬೇರೆ ರೂಟಲ್ಲಿ ನಾನು ಬೆಳೆದೀನಿ.
ಹ್ಞೂ ಹ್ಞೂ
ಆದರೆ ನಿರಂತರ ಕಲಾವಿದರು ರಂಗಚಟುವಟಿಕೆಯಲ್ಲಿ ನಿರಂತರವಾಗಿ ಈಗಲೂ ಅವರು ತೊಡಗಿಸ್ಕೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ ಅದಾದಮೇಲೆ ನೀವು ನಾಟಕಗಳಲ್ಲಿ ಅಭಿನಯಿಸೋ ಕಡೆ ಗಮನ ಕೊಡಲಿಲ್ಲ ಇಲ್ಲಿ ಬೆಂಗಳೂರಿಗೆ ಬಂದ ಮೇಲೆ?
ಇಲ್ಲ ಸರ್, ಬದುಕಿನ ಕರ್ತವ್ಯಗಳು, ಜವಾಬ್ದಾರಿಗಳು ಎಲ್ಲ ಹಣ್ಣು ಹಣ್ಣು ಮಾಡಾಕ್ಬಿಡ್ತು.
ಹಾಂ
ಇನ್ನು ನಾಟಕ ಗಿಟಕ ಅಂತ ಹೋದರೆ ಆರ್ಥಿಕವಾಗಿ ಪರಿಸ್ಥಿತಿ ಹದಗೆಡುತ್ತೆ ಅಂದ್ಬಿಟ್ಟು ಅದನ್ನ
ಹಾಂ ಇನ್ನು ಜಾಸ್ತಿ ನಾಟಕ ಆಡೋಕ್ಕಾಗಲ್ಲ ಅಂಥೇಳಿ.
ಸ್ಟಾಪ್ ಮಾಡಿದೆ ಅದನ್ನ.
ಸರಿ ಸರಿ. ನಿಮ್ಮ ಈ ಪಯಣದಲ್ಲಿ ಸಿನಿಮಾ, ಅಭಿನಯ, ಇನ್ನೊಂದು ಮತ್ತೊಂದು ಇಷ್ಟೊತ್ತು ಈ ಸಂಚಿಕೆಗಳಲ್ಲೆಲ್ಲ ಹೇಳ್ತಾ ಬಂದಿದ್ದೀರಿ.
ಹಾಂ,
ಚಿತ್ರರಂಗದ ದಿಗ್ಗಜರನ್ನು ಯಾರ್ಯಾರನ್ನ ಭೇಟಿ ಮಾಡಿದ್ದೀರಿ, ಯಾವ ಯಾವ ವಿಶೇಷ ಸಂದರ್ಭಗಳಲ್ಲಿ ಭೇಟಿ ಮಾಡಿದ್ದೀರಿ, ಅವ್ರನ್ನ ಭೇಟಿ ಮಾಡೋಕ್ಕೆ ಹೋದಾಗ ನಿಮಗೆ ಯಾವ ರೀತಿಯ ಅನುಭವಗಳಾಗಿದೆ, ಜೊತೆಗೆ ಅವ್ರನ್ನ ಭೇಟಿ ಮಾಡಿದ ಮೇಲೆ ನಿಮಗೆ ಏನು ಅನಿಸಿದೆ, ಇದನ್ನು ಹೇಳಿ ಸರ್.
ನನಗೆ ಪ್ರತಿಯೊಬ್ಬರಿಗೂ ಜೀವಮಾನದ ಒಮ್ಮೆನಾದರೂ ರಾಜ್ಕುಮಾರ್ನ ನೋಡಲೇಬೇಕು ಅನ್ನೋದು ಕನ್ನಡಿಗರಲ್ಲಿ ಪ್ರತಿಯೊಬ್ಬರಿಗೂ ಅನಿಸೇ ಅನಿಸುತ್ತೆ.
ಹೌದು.
ಆ ಥರ ನನಗೂ ಅನಿಸಿದೆ. ಆದರೆ ಅದು ಆಗಲ್ಲ ಅನ್ನೋದು ಊರಲ್ಲಿದ್ದಾಗ ಅಂದ್ಕೊಂಡಿದ್ದೆ.
ಹ್ಞೂ
ಊರಲ್ಲೇ ಆಟ ಓಡಿಸ್ತಿದ್ದಾಗ ಅದೆಲ್ಲ ಆಗಲ್ಲ ಅಂತ ಮನಸ್ಸಲ್ಲೇ ಆರಾಧಿಸ್ಕೊಂಡಿದ್ದೆ.
ಹ್ಞೂ
ಬಟ್ ಕೆಲವೊಂದು ಕೆಲವೊಂದು ಪವಾಡಗಳು ನಡೆಯುತ್ತೆ ಸರ್ ಲೈಫ್ನಲ್ಲಿ.
ಹ್ಞೂ
ಅದೇನೆಂದರೆ ಯದ್ಭಾವಂ ತದ್ಭವತಿ ಅಂತಾರೆ ನೋಡಿ. ನಾವು ತೀವ್ರವಾಗಿ ಯಾವುದನ್ನು ಆಲೋಚನೆ ಮಾಡ್ತೀವೋ ಪ್ರಕೃತಿ ಅದಕ್ಕೆ ಸಾಥ್ ಕೊಡುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ.
ಹ್ಞೂ
ನಾನು ಬೆಂಗಳೂರಿಗೆ ಬಂದಾಗ ಒಂದು ಸಲ ಎಫ್ ಎಮ್ನಲ್ಲಿ ಒಂದು ಹಾಡು ಕೇಳಿದೆ, ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ. ಇದು ಸುಮ್ಮನೆ ಸಾಹಿತಿ ಬರೆದಿದ್ದಾರ, ಇದನ್ನು ಅರ್ಥ ಇದೆಯಾ, ಟೆಸ್ಟ್ ಮಾಡಬೇಕಲ್ಲ ಈ ಹಾಡು ಮೇಲೆ ಅಂದ್ಬಿಟ್ಟು ಈಗ ನಾನು Raj Kumar ಅವರನ್ನ ಭೇಟಿ ಮಾಡಬೇಕು ಆಗುತ್ತಾ ಅಂತ ನನಗೆ ನಾನೇ ಪ್ರಶ್ನೆ ಕೇಳ್ಕೊಂಡು ಯೋಚನೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಮಾರನೇ ದಿನ ವಿಜಯ Karnataka ಪತ್ರಿಕೆಯಲ್ಲಿ ಅರಸು ಚಿತ್ರದ ಮುಹೂರ್ತ ಅನ್ನೋರ ಮನೆ ಮುಂದೆ ಅಂತ ಓದಿದೆ.
ಹ್ಞೂ ಹ್ಞೂ ಹ್ಞೂ
ಓ, ಲಿಂಕ್ ಆಯಿತು. ನಾನು ಆಲೋಚನೆ ಮಾಡೋದಕ್ಕೆ ಯಾಕೋ ಲಿಂಕ್ ಆಗ್ತಾ ಇದೆಯಲ್ಲ, ಭೇಟಿ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ನಾನು ಭೇಟಿ ಮಾಡೋದಕ್ಕಿಂತ ನಮ್ಮ ಸ್ನೇಹಿತರನ್ನ ಜೊತೆಲಿ ಕರ್ಕೊಂಡು ಹೋಗ್ಬಿಟ್ರೆ ಇನ್ನೊಂದಷ್ಟು ಖುಷಿ ಪಡ್ತಾರೆ ಅಂದ್ಬಿಟ್ಟು ಚನ್ನರಾಯಪಟ್ಟಣದಿಂದ ಸುಮಾರು ಜನ ನಮ್ಮ ಹಳೆಯ ಸ್ನೇಹಿತರುಗಳೆಲ್ಲ, ಆತ್ಮೀಯ ಸ್ನೇಹಿತರೆಲ್ಲ ಕರೆಸ್ಕೊಂಡು ಎಲ್ಲರೂ ಒಟ್ಟು ಮಾಡಿಕೊಂಡು Raj Kumar ಅವ್ರ ಮನೆ ಮುಂದೆ ಹೋದೋ.
ಹ್ಞೂ ಹ್ಞೂ ಹ್ಞೂ
ಅಲ್ಲೋದ್ರೆ ಅಲ್ಲಿ ನಮ್ಮ ಥರನೇ ಸಾವಿರಾರು ಜನ ಅಭಿಮಾನಿಗಳು Karnataka ದಾದ್ಯಂತ ತುಂಬ ಜನ ಬಂದ್ಬಿಟ್ಟಿದ್ದಾರೆ.
ಸಾವಿರಾರು ಜನ. ಹ್ಞೂ ಹ್ಞೂ
ನಾವಲ್ಲಿ ಲೆಕ್ಕಕ್ಕಿಲ್ಲ ಅಲ್ಲಿ. ಆವಾಗ ನಮ್ಮ ಟೀಮ್ನಲ್ಲಿ ಮಿಲ್ಟ್ರಿ ಮಂಜು ಅಂತ ಒಬ್ಬರಿದ್ರು.
ಹ್ಞೂ
ಅವ್ರಿಗೆ ಮನೆ ಒಳಗಡೆ ಇರ್ತಕ್ಕಂಥ ನಾಗಭರಣ ಅವರು ಪರಿಚಯ ಇದ್ದರು.
ಹಾಂ ಹಾಂ
ಅವರು ಮಿಲ್ಟ್ರಿ ಮಂಜು ಅವ್ರನ್ನ ಗುರುತಿಸಿ ಒಳಗಡೆ ಬಾ ಅಂತ ಕರೆದ್ರು.
ಹ್ಞೂ
ಆವಾಗ ಗೇಟ್ ತೆಗೆದ ತಕ್ಷಣ ನಾವು ಅವ್ರ ಜೊತೆ ನಾವೆಲ್ಲ ಒಳಗಡೆ ಹೋಗ್ಬಿಟ್ವಿ.
ಹಾಂ ಹಾಂ ಹಾಂ
ನಮ್ಮ ನಮ್ಮ ಚಂದ್ರಾಪಟ್ಟಣದವರು ನಾನು ಎಲ್ಲ ಒಳಗಡೆ ಹೋದ್ವಿ. ಮತ್ತು ಗೇಟ್ ಕ್ಲೋಸ್ ಮಾಡಿದ್ರು.
ಸರಿ ಸರಿ. ಹ್ಞೂ
ಅಲ್ಲಿ ಏನು ಅಂದರೆ ಸರ್, ಗೇಟ್ ಒಳಗಡೆ ಹೋಗೋ ತನಕ ಒಂಥರ ಕಷ್ಟ, ಹೋದ್ಮೇಲೆ ಸಲೀಸು ಸಲೀಸಲ್ಲಿ ಅಲ್ಲೇ ವಾ ಇದೇ ಬೇರೆ.
ಹ್ಞೂ ಸಲೀಸು ಹ್ಞೂ
ಅಲ್ಲೇ ಯಾರು ನಿಮ್ಮನ್ನು ಏನು ಯಾವುದಕ್ಕೂ ಅಡ್ಡಿಪಡಿಸಲ್ಲ, ಏನಕ್ಕೂ ಇದು ಮಾಡಲ್ಲ,
ಪ್ರಶ್ನೆ ಮಾಡಲ್ಲ ಒಂದು ಸಾರಿ ಒಳಗೋದ್ಮೇಲೆ.
ಪ್ರಶ್ನೆ ಮಾಡಲ್ಲ.
ಹ್ಞೂ
ಅಲ್ಲಿ ಪತ್ರಕರ್ತರೆಲ್ಲ Raj Kumar ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇರ್ತಾ ಒಂದು ರೂಮ್ ಇತ್ತು, ನಮಗೆ ಗೊತ್ತಿಲ್ಲ.
ಹ್ಞೂ
ಆ ರೂಮ್ ಒಳಗಡೆ ಹೋದ್ವಿ.
ಹ್ಞೂ
ರೂಮ್ ಒಳಗಡೆ ಹೋದಾಗ ಅಲ್ಲಿ ಪಾರ್ವತಮ್ಮ Raj Kumar ಅವರು, Raj Kumar, ಪತ್ರಕರ್ತರೆಲ್ಲ ಅವ್ರನ್ನ ಅರಸು ಸಿನಿಮಾ ಬಗ್ಗೆ ಸಂದರ್ಶನ ಮಾಡ್ತಾಯಿದ್ರು. ಯಾಕೆ ಈ ಟೈಟ್ಲು ಬಂತು, ಅರಸು ಅಂದರೆ ಏನು, ಅದಕ್ಕೆ ಅವರು ಏನೋ Raj Kumar ಅವರು ಸಂದ ಅದಕ್ಕೆ ಸಮಜಾಯಿಷಿ ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ನಾವು ಹಿಂದೆ ಹಾಗೇ ನಿಂತಿದ್ವಿ. ಸಂದರ್ಶನ ಎಲ್ಲ ಮುಗೀತು. ನೋಡ್ತೀನಿ, ಓಹೋ, ಇವ್ರನ್ನೆಲ್ಲ ನಾವು ನೋಡಬೇಕು ಅಂತ ಇಷ್ಟು ವರ್ಷ ಅನ್ಕೋತಾ ಇದ್ದಿದ್ದು, ಇವ್ರಿಗೋಸ್ಕರ ತಾನು ನಾವು ಕ್ಯೂ ಅಲ್ಲಿ ಟಿಕೆಟ್ಗೆಲ್ಲ ಮೈಲಿಗಟ್ಟಲೆ ನಿಂತಿದ್ದು, ಇವ್ರಿಗೋಸ್ಕರನೆಲ್ಲ ನಾವು ಕೈ ಕಾಲೆಲ್ಲ ಉಳ್ಕಿಸ್ಕೊಂಡಿದ್ದು ಟಿಕೆಟ್ ತೊಗೊಳಕ್ಕೆ ಹೋದಾಗ ಸಾಕ್ಷಾತ್ ಇವ್ರನ್ನೇ ನೋಡ್ದ ನಾನು ನಿಜನ ಸುಳ್ಳ ಇದು ಅಂತೇಳಿ ಸ್ವಲ್ಪ ಹೊತ್ತು ದಿಗ್ಭ್ರಾಂತನಾದೆ.
ಹ್ಞೂ ಹ್ಞೂ
ಬಟ್ ನಮ್ಮ ಜೊತೆ ಇರ್ತಕ್ಕಂಥ ನಮ್ಮ ಸ್ನೇಹಿತರುಗಳೆಲ್ಲ ಸಂದರ್ಶನ ಮುಗಿದ ತಕ್ಷಣ Raj Kumar ಅವ್ರನ್ನ ಫೋಟೋ ತೆಗೆಸ್ಕೊಳ್ಳೋದು, ಮಾತಾಡ್ಸೋದು ಮಾಡ್ತಾ ಇದ್ದಾರೆ. ಬಟ್ ನನಗೆ ಫೋಟೋ ತೆಗೆಸ್ಕೊಳ್ಬೇಕು ಅನ್ನೋದು ಹೊರಟೋಯ್ತು. ನಾನು ಸಾಕ್ಷಾತ್ ದೇವ್ರನ್ನೇ ನೋಡ್ತಾ ಇದ್ದೀನಿ ಅನ್ನೋದು ಮೈ ಮರ್ತುಬಿಟ್ಟೆ. ಆಮೇಲೆ ಹತ್ರವಾಗಿ ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿದೆ. ಎರಡು ಪಾದನೂ ಇಟ್ಟು ಹಿಂಗೆ ನಮಸ್ಕಾರ ಮಾಡಿದೆ.
ಹ್ಞೂ
ಅವರು ಹಿಂಗೆ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು.
ಹ್ಞೂ
ಯಾವ ಊರು ಏನು ಕತೆ ಎಲ್ಲ ವಿಚಾರಿಸಿದ್ರು. ಈ ಥರ ಸರ್ ಚಂದ್ರಾಪಟ್ಟಣದಿಂದ ಬಂದಿದ್ದೀವಿ ಹಾಂ ಅಂತ ಎಲ್ಲ ಹೇಳ್ಕೊಂಡಾಗ, ಆಮೇಲೆ ಉಪ್ಪಿಟ್ಟು ಉಪ್ಪಿಟ್ಟು ಎಲ್ಲಿದೆ, ಉಪ್ಪಿಟ್ಟು ಟಿಫನ್ ಮಾಡಿ, ಕೇಸರಿ ಬಾತ್ ಇದೆ, ಕಾಫಿ ಕುಡ್ಕೊಂಡೋಗಿ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಇದೇನಿದು ಒಳಗಡೆ ಗೇಟಲ್ಲಿ ನೂಕ್ ನುಗ್ಲಲ್ಲಿ ನೋ ನೋ ಪೊಲೀಸೆಲ್ಲ ಅವಾಯ್ಡ್ ಮಾಡ್ತಾಯಿದ್ರು. ಅಲ್ಲಿ ಒಳಗಡೆ ಬಂದ್ರೆ ಅವು ಅವು ಥರನೇ ಬೇರೆ ಹೋಗ್ಬಿಡ್ತಲ್ಲ ಅಂತ ಅದೊಂದು ಖುಷಿ ಆಯಿತು.
ಹ್ಞೂ ಹ್ಞೂ
ಆಮೇಲೆ Raj Kumar ಮಾ ಜೀವನದಲ್ಲಿ ಸಾಯದ್ರೊಳಗೆ ನೋಡಬೇಕು ಅಂತ ಆಸೆ ಪೂರೈಸ್ತು.
ಹ್ಞೂ
ಮತ್ತು ಅಲ್ಲಿಂದ ಅಲ್ಲೆಲ್ಲ ಶಿವರಾಜ್ ಕುಮಾರ್, ರಾಘವೇಂದ್ರ Raj Kumar ಎಲ್ಲ ಕಣ್ಣಾರ ನೋಡಿದ್ವಲ್ಲ, ಜೀವನ ಪಾವನ ಆಗೋಯ್ತು ಅನ್ನೋ ಖುಷಿನಲ್ಲಿ ಹೊರಗಡೆ ಬಂದೆ.
ಹ್ಞೂ ಹ್ಞೂ
ಓ ಅಂದರೆ ನಾವು ಏನಾರು ಅಂದ್ಕೊಂಡ್ರೆ ಅದಕ್ಕೆ ಪ್ರಕೃತಿ ಸಾಥ್ ಕೊಡುತ್ತೆ, ಅದು ಸದುದ್ದೇಶದಿಂದ ಕೂಡಿರಬೇಕು ಅಂತ ಅನ್ನೋದು ಒಂದು ಅರ್ಥ.
ಹ್ಞೂ
ಅವತ್ತು ಆ ಹಾಡು ಆ ಹಾ ಪ್ರಯತ್ನ ಇರಬೇಕು ಅಂತ ಆ ಹಾಡು ಕೇಳಿದಾಗ ನನಗನ್ನಿಸ್ತು.
ಜೊತೆಗೆ ನಿಮ್ಮ ಪ್ರಯತ್ನನೂ ಇರಬೇಕು. ಹ್ಞೂ ಇದೇ ರೀತಿ ಮತ್ತೆ ಯಾವ್ಯಾವ ಕಲಾವಿದರನ್ನು ಭೇಟಿ ಮಾಡಿದ್ದೀರಿ ಅಂದರೆ ಖಾಸಗಿಯಾಗಿ ಈ ರೀತಿಯಾಗಿ ಹೋಗಿ?
ಸುಮ್ಮನೆ ಎಲ್ಲೋ ಶೂಟಿಂಗಲ್ಲಿ ನೋಡೋದು ಬೇರೆ, ಈ ರೀತಿಯಾಗಿ ಹೋಗಿ ಅವರಿಗೆ ಒಂದು ನಮಸ್ಕರಿಸಿ ಆಶೀರ್ವಾದ ತಗೊಂಡು ಒಂದು ಒಂದೆರಡು ಗಂಟೆಗಳ ಕಾಲ ಅಲ್ಲಿ ಇದ್ದು ಬರೋದಿದೆಯಲ್ಲ, ಅದು ಒಂದು ಒಳ್ಳೆಯ ಅನುಭವ. ಆ ರೀತಿಯ ಅನುಭವಗಳ ಬೇರೆ ಏನಾಗಿದೆ ನಿಮಗೆ?
ಸರ್, ಈಗ ಯಾವ್ದಾದ್ರು ಕಲಾವಿದ್ರ ಹತ್ರ ಹೋಗ್ತೀವಿ, ಒಂದು ಹತ್ತು ನಿಮಿಷ ಮಾತಾಡ್ತೀವಿ, ಫೋಟೋ ತೆಗೆಸ್ಕೊತೀವಿ, ಬಂದ್ಬಿಡ್ತೀವಿ. ಆತ್ಮೀಯವಾಗಿ ಕುಳಿತು ಮಾತಾಡಿದ್ದು ಅಂತಂದ್ರೆ ಆಕಾಶ Audio ವಿನ್ನಾದಾಗ ಮಾತಾಡಿದ್ವಲ್ಲ, Vishnuvardhan ಅವರೇ, ಬಿ ಸರೋಜಾದೇವಿ, ಕಲ್ಯಾಣ್ ಕುಮಾರ್, ಅದು ಗಂಟೆಗಟ್ಟಲೆ ಮಾತಾಡಿದ್ವಿ.
Vishnuvardhan
ಅಷ್ಟು ಬಿಟ್ರೆ ಅತಿ ದೀರ್ಘವಾಗಿ ಕುತ್ಕೊಂಡು ಮಾತಾಡೋಂಥದ್ದು ಒಡನಾಟಗಳು ಕಡಿಮೆ ಸರ್. ಆಮೇಲೆ ಸರ್ ಇನ್ನೊಂದು ಘಟನೆ ಹೇಳಬೇಕು. ನಾನು ಪ್ರದರ್ಶಕ ಮತ್ತು ವಿತರಕ ಆಗಿದ್ದಾಗ ಶಿವರಾಜ್ ಕುಮಾರ್ ಅವ್ರನ್ನ ಕರ್ಸಿದ್ರಿ ಅಂತ ಹೇಳಿದ್ನಲ್ಲ ನಮ್ಮ ಟಾಕೀಸ್ ಹತ್ರ, ಭಾಗ್ಯದ ಬಳಗಾರ ಶೂಟಿಂಗ್ ಮುಗಿದು ಸಿನಿಮಾ ರಿಲೀಸ್ ಆಗಿ ರಿಲೀಸ್ ಪ್ರಚಾರದಲ್ಲಿ ಆವಾಗ ಅವ್ರನ್ನ ಅಲ್ಲಿ ಲಾರಿನಲ್ಲೆಲ್ಲ ಊರೆಲ್ಲ ಮೆರವಣಿಗೆ ಮಾಡಿದ್ವಿ.
ಭಾಗ್ಯದ ಬಳಗಾರ ಹೌದು.
ಆವಾಗ ಅವ್ರಿಗೆ ಶಿವರಾಜ್ ಕುಮಾರ್ ಅವರು ಒಂದು ವೇದಿಕೆ ಮೇಲೆ ಎತ್ತಿ ಭಾಷಣ ಮಾಡಬೇಕಾಗಿತ್ತು. ಏನು ಭಾಷಣ ಮಾಡಬೇಕು ಏನು ಎತ್ತ ಅಂತ ಅವ್ರು ಗಲಿಬಿಲಿಯಲ್ಲಿ ಇದ್ದಾಗ ನನ್ನ ಪಕ್ಕದಲ್ಲಿ ಇದ್ಕೊಂಡು ಕೇಳಿದ್ರು. ಅವ್ರು ನಾನು ಒಂದು ಮಾತು ಹೇಳಿದೆ, ಸರ್ ಯಾವ ವೇದಿಕೆನಲ್ಲಿ ನಿಮ್ಮ ತಂದೆ ಗೋಕಾಕ್ ಚಳುವಳಿನಲ್ಲಿ ನಿಂತ್ಕೊಂಡು ಮಾತಾಡಿದ್ರು ಅದೇ ವೇದಿಕೆ ನೀವು ಒತ್ತಾ ಇದ್ದೀರಾ ಅಂತ ಅಂತ ವಿಷಯ ಹೇಳಿದ ತಕ್ಷಣ ಅವ್ರು ಖುಷಿ ಆದ್ರು. ಸರಿ ಕೇಳ್ಕೊಂಡು ಸುಮ್ಮನೆ ಆದ್ರೇನೋ ಅಂತ ನಾನು ಅನ್ಕೊಂಡ್ರೆ, ಅವರು ವೇದಿಕೆ ಹತ್ತಿದಾಗ ನಾನು ಹೇಳಿದ್ನ ಜನರಲ್ ಆಗಿ ಹೇಳಿದ್ದನ್ನ ಅದೇ ಟಾಪಿಕ್ ಇಟ್ಕೊಂಡು ತುಂಬಾ ಮಾತಾಡಿ ನಾನು ಹೇಳಿದ್ ನೆನ್ಸ್ಕೊಂಡು ಮಾತಾಡಿದ್ರು. ಅದೊಂದು ಖುಷಿ ಆಯ್ತು. ಆಮೇಲೆ ಅವ್ರಿಗೆಲ್ಲ ನಾವು ಸನ್ಮಾನ ಕಾರ್ಯಕ್ರಮ ಎಲ್ಲ ಮುಗಿದು ಆದ್ಮೇಲೆ ಮಾರನೇ ದಿವಸ ಬೆಳಗ್ಗೆ ಒಂದು ಶಿವರಾಜ್ ಕುಮಾರ್ ಅವರಿಂದ ಒಂದು ನಮ್ಗೊಂದು ಫೋನ್ ಬರುತ್ತೆ, ಈ ತರ ಚಾಮುಂಡಿ ಬೆಟ್ಟದ ಹತ್ರ ಬನ್ನಿ ಅಂತ. ನಾವು ನಮ್ಮ ಸ್ನೇಹಿತರು, ನಮ್ಮ ಪಾರ್ಟ್ನರ್ ಏನಿದ್ವಿ ಬನ್ನೂರು ಪುಟ್ಟಸ್ವಾಮಿ, ನಾವೆಲ್ಲ ಅಲ್ಲಿಗೆ ಹೋದಾಗ ಶಿವರಾಜ್ ಕುಮಾರ್ ಅವರವರು, ನೋಡಿ ನೀವು ನೆನ್ನೆ ಮಾಡಿದ್ದು ಸನ್ಮಾನ, ನಿಮ್ಮ ನಡವಳಿಕೆ, ನೀವು ಸಿನಿಮಾ ಇದೆಲ್ಲ ನೋಡಿದಾಗ ನಂಗೆ ಖುಷಿ ಆಯಿತು, ನಿಮಗೋಸ್ಕರ ಒಂದು ಟೀ ಪಾರ್ಟಿ ಅರೇಂಜ್ ಮಾಡಿದ್ದೀನಿ ಬನ್ನಿ ಅಂದ್ರೆ ಒಂದು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ನಮಗೆಲ್ಲ ಒಂದು ಟೀ ಪಾರ್ಟಿ ಅರೇಂಜ್ ಮಾಡಿದ್ರು. ನಮ್ಮ ಆತ್ಮೀಯವಾಗಿ ನಡೆಸ್ಕೊಂಡ್ರು, ಖುಷಿಯಾಗಿ ನಮ್ಮ ಜೊತೆ ಕುತ್ಕೊಂಡು ಮಾತಾಡಿದ್ರು. ಇದೊಂದು ಒಳ್ಳೆ ಸ್ವೀಟ್ ಮೆಮೊರೀಸ್ ಸರ್ ನನ್ನ ಲೈಫಲ್ಲಿ.
ಇದುವರೆಗೂ ನಿಮ್ಮ ಅನುಭವಗಳನ್ನು ಬೇರೆ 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 ಕ್ಷೇತ್ರಗಳು, ಬೇರೆ ಬೇರೆ ಕೆಲಸಗಳು, ಸ್ವಂತವಾಗಿ ಮಾಡಿದ್ದು, ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡಿದ್ದು, ನಿಮಗೆ ಖುಷಿ ಕೊಟ್ಟಿದ್ದು, ನೋವು ಕೊಟ್ಟಿದ್ದು ಎಲ್ಲವನ್ನೂ ಸಾಧ್ಯಂತವಾಗಿ ವಿವರಿಸಿದ್ದೀರಿ. ಎಷ್ಟು ವಯಸ್ಸು ನಿಮಗಿವಾಗ?
ನಲವತ್ತೊಂಬತ್ತು.
ಓ, ಅಂದರೆ ಅರ್ಧ ಶತಕದ ಹತ್ತಿರ ಇದ್ದೀರಿ.
ಹೌದು.
ಇನ್ನೂ ಸಾಕಷ್ಟು ಬದುಕಿದೆ. ಯಾವತ್ತು ನಾವು ವಯಸ್ಸಾಗ್ತಾ ಇದೆ ಅಂತ ಅಂದ್ಕೋಬಾರ್ದು, ನಮಗಿನ್ನೂ ಎಷ್ಟು ಉಳಿದಿದೆ ಅಂತ ಅಂದ್ಕೋಬೇಕು.
ಹೌದು.
ಹಾಗೆ ಈ ಲೋಟದಲ್ಲಿ ಅರ್ಧ ನೀರಿದ್ದರೆ ಅರ್ಧ ಖಾಲಿ ಇದೆ ಅಂತ ಹೇಳಬಾರ್ದು, ಅರ್ಧ ಇದೆಯಲ್ಲ ಅದನ್ನು ಹೇಳಬೇಕು ಅಂತಾರಲ್ಲ ಹಾಗೆ. ಈಗ ಬದುಕಿಗೆ ಏನು ಮಾಡ್ಕೊಂಡಿದ್ದೀರಿ?
ಸರ್, ಈಗ ನಾನು ತುಂಬ ಉದ್ಯಮಗಳನ್ನ ಸ್ವಂತ ಮಾಡಿದೆ, ಬೇರೆಯವ್ರ ಹತ್ರ ಕೆಲಸ ಮಾಡಿದೆ, ಎಲ್ಲ ಮಾಡಿದೆ ಅಲ್ಲ. ಈಗ ನನ್ನ ಏಜ್ಗೆ ನನ್ನ ವೃತ್ತಿಗೆ ಸಂಬಂಧಪಟ್ಟಂಗೆ ಸ್ವಾತಂತ್ರ್ಯನೂ ಇರಬೇಕು, ಸಂಪಾದನೆಯೂ ಇರಬೇಕು ಅನ್ನೋ ದೃಷ್ಟಿಯಿಂದ ಪುನಃ ನಾನು ಆಟೋ ಡಿಪಾರ್ಟ್ಮೆಂಟ್ಗೆ ಬಂದಿದ್ದೀನಿ.
ಮತ್ತೆ ಆಟೋ ರಾಜ ಆದ್ರಿ.
ಹೌದು.
ನಿಮಗೆ ಬಹಳ ಸಮಯ ಈ ಆಟೋ ಕೈ ಹಿಡಿದಿದೆ. ಇನ್ನೇನು ಮಾಡೋದಕ್ಕೆ ತೋಚದೇ ಇದ್ದಾಗ ಬದುಕಿಗಾಗಿ ಅದನ್ನ ಮಾಡೋಣ ಅಂತ ಹೌದು.
ಫ್ರೀಡಮ್ ಇರುತ್ತೆ. ನಮಗೆ ಮೇ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರೋದು ನಮ್ಮ ಹವ್ಯಾಸಗಳಿಗೆ ತೊಂದರೆ ಆಗದೆ ಇರೋ ಥರ ಸ್ವಾತಂತ್ರ್ಯ ಬೇಕು.
ಹೌದು.
ಆ ಸ್ವಾತಂತ್ರ್ಯ ಇಲ್ಲದೆ ಇರೋ ಸಂಪಾದನೆ ಕಟ್ಕೊಂಡು ಏನು ಮಾಡ್ತೀರಾ?
ಏನು ಮಾಡ್ತೀರಾ?
ಮನಃಶಾಂತಿ ಇಲ್ಲದೆ ಇರೋ ಉದ್ಯಮ ಕಟ್ಕೊಂಡು ಏನು ಮಾಡ್ತೀರಾ?
ಹೌದು. ಇವತ್ತು ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ನೋಡಿದ್ರೆ ಒಂದೊಂದು ಸಾರಿ ಬೇಜಾರಾಗುತ್ತೆ. ಪಾಪ ಇವತ್ತಿನ ಯಂಗ್ ಜನ್ರೇಷನ್ನು ದುಡ್ಡುಗೋಸ್ಕರ ಮಾಡಬೇಕು, ಹೌದು, ಮನೆ ಕಟ್ಟಬೇಕು, ಆಸ್ತಿ ಮಾಡಬೇಕು, ಮದುವೆ ಮಾಡ್ಕೋಬೇಕು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಎಲ್ಲ ಆಸೆಗಳು ಎಲ್ರಿಗೂ ಇದೆ. ಅದೊಂದು ಕ್ಷೇತ್ರ ಕೈ ಬೀಸಿ ಕರೆಯುತ್ತೆ, ಕೈ ತುಂಬ ಸಂಬಳ ಕೊಡುತ್ತೆ. ಆದರೆ ಇಡೀ ನಿಮ್ಮ ಜೀವನನೇ ಒಂದು ರೀತಿಯಲ್ಲಿ ಹಿಂಡಿ ಹಾಕಿಬಿಡುತ್ತೆ.
ಹೌದು
ಹಾಗಾಗಿಯೇ ನಿಮಗಿವತ್ತು ಭಾಳ ಮಧ್ಯ ವಯಸ್ಸಿಗೆ ಮುಂಚೆನೇ ಇದ್ದಕ್ಕಿದ್ದ ಹಾಗೆ ಕೂತಿದ್ದವರೇ ಹೋಗ್ಬಿಟ್ರಂತೆ, ಹಾರ್ಟ್ ಅಟ್ಯಾಕ್ ಆಯ್ತಂತೆ, ಅದಾಯ್ತಂತೆ, ಇದಾಯ್ತಂತೆ ಅಂತ. ಇನ್ನು ಸಾಫ್ಟ್ವೇರ್ನಲ್ಲಿ ಇದ್ಕೊಂಡು ರಾತ್ರಿ ಪ್ರಯಾಣ ಮಾಡಿ ಬೆಳಗಿನ ಜಾವ ಎಲ್ಲೋ ಬರುವಾಗ ಆಟೋದಲ್ಲಿ, ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಬೈಕ್ನಲ್ಲಿ ಆಕ್ಸಿಡೆಂಟ್ ಆಗಿ ಹೋಗೋದು ಇದೇ ಒಂದು ಬೇರೆ. ಜೊತೆಗೆ ಈ ಆರೋಗ್ಯದ ತೊಂದರೆಗಳಿಂದಾಗಿ ಹೋಗೋ ಅಂಥ ಒಂದು ಅವಕಾಶಗಳು ಜಾಸ್ತಿ ಇದೆ. ಇದನ್ನೆಲ್ಲ ನೋಡಿದಾಗ ನೀವು ಹೇಳ್ದಂಗೆ ನಮ್ಮ ಹವ್ಯಾಸಗಳಿಗೆ ತೊಂದರೆ ಆಗದೇ ಇರುವಂಥ ಒಂದು ಸ್ವಾತಂತ್ರ್ಯ ಇರಬೇಕು. ಜೊತೆಗೆ ನಮ್ಮ ಕುಟುಂಬವನ್ನು ಸಲಹೋದಕ್ಕೆ ನಮಗೆ ಆರ್ಥಿಕ ಚೈತನ್ಯ ಇರಬೇಕು. ಅಂಥ ಉದ್ಯೋಗ ಇದ್ದರೆ ಬಹುಶಃ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಅಂತಾರಲ್ಲ, ಹಾಗೆ ಬೇರೆ ಏನು ಬೇಕಿಲ್ಲ ಅನಿಸುತ್ತೆ.
ಹೌದು
ಈಗ ನೀವು ಮತ್ತೆ ಆಟೋ ತೊಗೊಂಡೆ ಅಂದ್ರಲ್ಲ, ಯಾವ ಆಟೋ ತೊಗೊಂಡಿದ್ದೀರಾ?
ಹೌದು ಸರ್. ಇದು ಎಲ ಎಲೆಕ್ಟ್ರಾನಿಕ್ಕು ಇ ವಿ ಮೋಂಟ್ರಾ ಆಟೋ ಅಂತೇಳಿ, ಇದು ಹೊಸ ಟೆಕ್ನಾಲಜಿ ಇದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಾನು ಫ್ರಂಟ್ ಇಂಜಿನ್ ಆಟೋಯಿಂದನೂ ಬಂದು ಕಾಲಿಂದನೂ ಓಡಿಸ್ತಾ ಇದ್ದೀನಿ ಆಟೋ.
ಹ್ಞೂ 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 ಹೌದು.
ಫಸ್ಟು ಫ್ರಂಟ್ ಇಂಜಿನ್ ಬಂತು, ಆಮೇಲೆ ಬ್ಯಾಕ್ ಇಂಜಿನ್ ಬಂತು, ಆಮೇಲೆ ಟೂ ಸ್ಟ್ರೋಕು, ಫೋರ್ ಸ್ಟ್ರೋಕು ಈ ಥರ ಎಲ್ಲ ಬರ್ತಾಯಿತ್ತು.
ಹ್ಞೂ
ಇದಕ್ಕೆಲ್ಲ ಮೇನ್ ಇಂಜಿನ್ ಇರುತ್ತೆ, ಮೇಂಟೆನೆನ್ಸ್ ಮಾಡಬೇಕು.
ಹ್ಞೂ
ಬಟ್ ಈ ಗಾಡಿದು ವಿಶೇಷ ಆ ಥರ ಅಲ್ಲ, ಝೀರೋ ಮೇಂಟೆನೆನ್ಸು.
ಹಾಂ ಹಾಂ ಹಾಂ
ನೀವೇನು ಅದಕ್ಕೆ ಪೆಟ್ರೋಲ್ ಬೇಡ, ಡೀಸೆಲ್ ಬೇಡ, ಆಯಿಲ್ ಬೇಡ, ಗ್ಯಾಸ್ ಬೇಡ, ಏನು ಬೇಡ.
ಹ್ಞೂ ಹಾಂ
ಟೂ ವೀಲರ್ ಥರ ಚಾರ್ಜ್ ಮಾಡ್ಕೊಳ್ಳೋದು, ಓಡಿಸೋದು, ಚಾರ್ಜ್ ಮಾಡ್ಕೊಳ್ಳೋದು, ಓಡಿಸೋದು.
ಹಾಂ ಹಾಂ ಹ್ಞೂ
ಸೊ ನಮಗೆ ಪೆಟ್ರೋಲ್ ಬಂಕಿಗೂ ಹೋಗಂಗಿಲ್ಲ, ಮೆಕ್ಯಾನಿಕ್ ಹತ್ರ ಹೋಗಂಗಿಲ್ಲ.
ಹಾಂ
ಎಷ್ಟು ಸಂಪಾದನೆ ಆಗುತ್ತೋ ಅಷ್ಟೂ ನಮ್ಮದೇನೆ,
ಹಾಂ
ತಲೆನೋವು ಕಡಿಮೆ.
ತಂದಿದ್ದೀರಾ ಆಟೋ?
ಹಾಂ, ತಂದಿದ್ದೀನಿ, ತೋರಿಸ್ತೀನಿ ಬನ್ನಿ ಸರ್.
ತೋರಿಸ್ತೀರಾ? ಬನ್ನಿ. ಇದು ಯಾವ ಕಂಪನಿ ಅಂತ ಹೇಳಿದ್ರಿ?
ಇದು ಮೋಂಟ್ರಾ ಕಂಪ್ನಿ ಸರ್, ಈಗ ಹೊಸ್ದಾಗಿ ಲಾಂಚ್ ಆಗಿದೆ.
ಹಾಂ ಹಾಂ ಹಾಂ
ಇದು ಇದು ಝೀರೋ ಮೇಂಟೆನೆನ್ಸ್ ಅಂತೇಳಿ ಯೂಟ್ಯೂಬಲ್ಲಿ ನೋಡಿದೆ.
ಹಾಂ ಹಾಂ
ಆಮೇಲೆ ಇದನ್ನೆಲ್ಲ ತೊಗೊಂಡು ಓಡಿಸ್ತಾರೆ ತುಂಬ ಜನ ಡ್ರೈವರ್ಗಳನ್ನೆಲ್ಲ ಸಂದರ್ಶನ ಮಾಡಿದೆ.
ಹಾಂ
ಈ ಗಾಡಿ ತೊಗೊಳಕ್ಕೆ ಮುಂಚೆ ಎಲ್ಲ ಶೋರೂಮ್ನನ್ನು ತಿರುಗಿದೆ, ನೋಡಿದೆ, ಯಾವುದು ಕಂಫರ್ಟಬಲ್ಲು ಯಾವುದು ಫ್ಲೆಕ್ಸಿಬಲ್ಲು ನೋಡಿದೆ.
ಹಾಂ
ಇದು ಬೆಸ್ಟ್ ಅನ್ನಿಸ್ತು, ಅದಕ್ಕೋಸ್ಕರ ಇದನ್ನು ತೊಗೊಂಡೆ.
ಹ್ಞೂ ಅಂದರೆ ನೀವು ಏನು ಕೆಲಸ ಮಾಡಬೇಕಾದ್ರೂ ಸ್ಟಡಿ ಮಾಡದೆ ಮಾಡಲ್ಲ.
ಹಾಂ, ಒಂದು ಎರಡು ಮೂರು ತಿಂಗಳು ಗ್ಯಾಪ್ ತೊಗೋತೀನಿ ಹೊಸ ಉದ್ಯಮ ಶುರು ಮಾಡಿ.
ಸರಿ ಸರಿ.
ಯಾಕಂದರೆ ಅದು ಮತ್ತೆ ಲಾಸ್ ಆದರೆ ಮತ್ತೆ ಇದೆಲ್ಲ ಕಷ್ಟ ಆಗ್ಬಿಡ್ತದೆ ಆಮೇಲೆ.
ಸಾಕಷ್ಟು ಕಹಿ ಅನುಭವಗಳಾಗಿದೆ, ಮತ್ತೆ ಮತ್ತೆ ಕಹಿ ಅನುಭವ ಬೇಡ ಅಂತ, ವಯಸ್ಸು ಬೇರೆ ಆಗ್ತಾಯಿದೆ ಅಂತ ಹೇಳಿದ್ರಲ್ಲ.
ಹೌದು ಹೌದೌದು
ಎಷ್ಟು ಇದರ ಬೆಲೆ?
ಸರ್. ಇದು ಬಂದು ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಅಮೌಂಟ್ ಆಗುತ್ತೆ.
ಓಕೆ,
ಬಟ್ ಇದಕ್ಕೆ ಸರ್ಕಾರದಿಂದ ಸಬ್ಸಿಡಿ ಎಪ್ಪತ್ತಾರು ಸಾವಿರ ಸಬ್ಸಿಡಿ ಸಿಕ್ತು, ಸಿಗುತ್ತೆ, ಸಿಗ್ತಾ ಇದೆ.
ಸಿಗುತ್ತೆ, ಈಗಲೂ ತೊಗೊಂಡವ್ರಿಗೆ ಸಿಗುತ್ತೆ. ಓಕೆ, ಇದರಲ್ಲಿ ಒಂದೇ ಮಾಡಲ್ಲ ಇರೋದು?
ಮಾಡಲ್ ಒಂದೇ, ಕಲರ್ ಮೂರಿದೆ,
ಹಾಂ, ಮೂರು ಕಲರ್ ಯಾವ್ಯಾವುದು?
White, blue, green.
White, blue, green.
ಹೌದು
ಹ್ಞೂ ನೀವು ಬಹುಶಃ ನೀಲಿ ಬಣ್ಣನ ಹೆಚ್ಚು ಇಷ್ಟಪಡ್ತೀರಿ ಅಂತ ಕಾಣುತ್ತೆ.
ಹೌದು
ನಿಮ್ಮ ಶರ್ಟು ನೀಲಿ ಇದೆ.
ಇದಕ್ಕೆ ಬ್ಯಾಟ್ರಿ ಆಪ್ರೇಟೆಡ್ ತಾನೆ?
ಇದು ಬ್ಯಾಟ್ರಿಯಿಂದನೇ ಸರ್ ಓಡೋದು, ಅದೇ ಜೀವಾಳ ಈ ಗಾಡಿಗೆ.
ಹೌದೌದು. ಪೆಟ್ರೋಲು, ಡೀಸೆಲ್ಲು, ಗ್ಯಾಸು ಏನೂ ಬೇಕಿಲ್ಲ, ಇಂಜಿನ್ನೇ ಇಲ್ಲ.
ಇಂಜಿನ್ ಇಲ್ಲ. ಹಾಂ, ಆಮೇಲೆ ಇಂಜಿನ್ ಇದ್ದರೆ ಬೇಕಾಗುತ್ತೆ, ಇಂಜಿನು ಇಲ್ಲ ನಿಮಗೆ.
ಹಾಂ,
ಇಂಜಿನ್ ಇಲ್ಲದೆ ಇರೋದ್ರಿಂದ ನಿಮಗೆ ಎಮಿಷನ್ ಇಲ್ಲ.
ಸರಿ.
ಹಾಗಾಗಿ
ಈ ಬ್ಯಾಟ್ರಿನ ನೀವು ಎಲ್ಲಿ ಚಾರ್ಜ್ ಮಾಡ್ಬೋದು?
ಸರ್ ಇದು ಬೆಂಗಳೂರಲ್ಲಿ ಒಂದು ಎರಡು ಸಾವಿರ ಕಡೆ ಇದು ಲೊಕೇಶನ್ ಇದೆ, ಚಾರ್ಜಿಂಗ್ ಸೆಂಟ್ರುಗಳಿದ್ದಾವೆ.
ಚಾರ್ಜಿಂಗ್ ಸೆಂಟ್ರ್ಗಳಿದೆ. ಓಕೆ.
ನಾವು ಚಾರ್ಜ್ ಮಾಡ್ಕೋಬೋದಲ್ಲ, ಅಲ್ಲಿ ಹೋಗಿ ಚಾರ್ಜ್ ಮಾಡ್ಕೋಬೋದು.
ಹಾಂ, ಎಷ್ಟು ಹೊತ್ತಾಗುತ್ತೆ ಚಾರ್ಜ್ ಮಾಡೋಕ್ಕೆ?
ಒಂದು ನಾಲ್ಕು ಫುಲ್ಲು ಖಾಲಿ ಆದರೆ ಒಂದು ನಾಲ್ಕು ಅವರ್ ಬೇಕು.
ಹಾಂ,
ಒಂದು ಫಿಫ್ಟಿ ಪರ್ಸೆಂಟ್ ಆಲ್ರೆಡಿ ಇದ್ದರೆ ಒಂದು ಎರಡು ಅವರ್ ಇದ್ದರೆ ಸಾಕು.
ಬಟ್ ಆ ಎರಡು ಅವರ್ ನೀವು ಕೆಲಸ ಮಾಡೋಕ್ಕಾಗಲ್ಲ.
ಆ ರೆಸ್ಟ್ ತೊಗೋಬೋದಲ್ಲ, ಕೆಲಸ ಡ್ಯೂಟಿ ಮಾಡಿ ಸಾಕಾಗಿರ್ತೀವಲ್ಲ, ಆಗ ಹಿಂದ್ಗಡೆ ಕುತ್ಕೊಂಡು ರೆಸ್ಟ್ ತೊಗೋಬೋದಲ್ಲ ಚಾರ್ಜ್ಗೆ ಹಾಕ್ಬಿಟ್ಟು.
ಹ್ಞೂ ಹ್ಞೂ ಹೌದು. ಹಾಂ, ನೀವು ಒಂದು ಎಕ್ಸ್ಟ್ರಾ ಬ್ಯಾಟ್ರಿ ಇಟ್ಕೊಂಡು ಒಂದನ್ನು ಫುಲ್ ಇಟ್ಕೊಂಡು ಒಂದನ್ನು ಓಡಿಸ್ಕೊಂಡು ಪ್ರತಿ ದಿವಸ ಆಲ್ಟರ್ನೇಟ್ ಅದು ಮಾಡ್ಬೋದಲ್ವ?
ಆ ಥರ ಆಲ್ಟ್ರೇಷನ್ ಆಪ್ಷನು ಈ ಗಾಡಿನಲ್ಲಿ ಬಂದಿಲ್ಲ.
ಬಂದಿಲ್ಲ.
ಹಾಂ, ಇದು ಲಿಥಿಯಂ ಬ್ಯಾಟ್ರಿ, ಅದು ರೆಡ್ ಲೆಡ್ ಆಸಿಡ್ ಬ್ಯಾಟ್ರಿನಲ್ಲಿ ಆ ಥರ ಆಪ್ಷನ್ಗಳು ಹಿಂದೆ ಇತ್ತು.
ಹಾಂ ಹಾಂ ಹಾಂ
ಇದು ಹೈ ಟೆಕ್ನಾಲಜಿ. ಇದು ಇದು ಎಕ್ಸ್ಟ್ರಾ ಒಂದು ಬಲ್ಪ್ ಕೂಡ ಹಾಕಂಗಿಲ್ಲ, ಒಂದು ಬಜರ್ ಕೂಡ ಹಾಕಂಗಿಲ್ಲ. ಏನು ಕನೆಕ್ಷನ್ ಕೊಟ್ಟಿದ್ದಾರೆ ವೈರಿಂಗು ಅಷ್ಟನ್ನೇ ನಾವು ಯೂಸ್ ಮಾಡಬೇಕು, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಂಗಿಲ್ಲ.
ಹಾಂ ಹಾಂ
ಅದೇನು ಮ್ಯಾನ್ಯಲಲ್ಲಿದೆ ಅದ್ರ ಪ್ರಕಾರ ಇದು ಯೂಸ್ ಮಾಡಿದ್ರೆ ಇದು ಟೆಕ್ನಾಲಜಿ ಸಪೋರ್ಟ್ ಮಾಡೋದು.
ಓಹೋ ಹೋ, ಸರಿ ಸರಿ. ಇದಕ್ಕೆ ನೀವು ರೇಟ್ ಹೆಂಗೆ ಫಿಕ್ಸ್ ಮಾಡ್ತೀರಿ? ಇದಕ್ಕೂ ಮೀಟ್ರ್ ಇದೆಯಲ್ಲ?
ಮೀಟ್ರ್ ಇದೆ.
ಹ್ಞೂ
ಈಗ ಮೀಟ್ರ್ ಹಾಕೋ ಕಾಲ ಎಲ್ಲ ಹಿಂದೆ ಹೊರಟೋಯ್ತು. ಸುಮ್ಮನೆ ನಾಮಕಾವಸ್ಥೆಗೆ ಮೀಟ್ರು ಕೊಡೋದು ಕೊಟ್ಟಿದ್ದಾರೆ ಬಾಡಿಗೆ ಇದು ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ತಿಂಗ್ಳಾಂಗಟ್ಲೆ ಆದರೂ ಯಾರೂ ಮೀಟ್ರ್ ಹಾಕಲ್ಲ, ಯಾಕೆಂದರೆ ಎಲ್ಲ ಆನ್ಲೈನ್ ಬಿಸ್ನೆಸ್ ಇವಾಗ.
ಹ್ಞೂ ಹ್ಞೂ ಹೌದು.
ಎಲ್ಲ ಆನ್ಲೈನಲ್ಲಿ ಬುಕ್ ಮಾಡ್ತಾರೆ ಆಪ್ ಮುಖಾಂತರ.
ಕಿಲೋಮೀಟ್ರ್ ಎಷ್ಟಿದೆ ಅದ್ರ ಮೇಲೆ ಲೆಕ್ಕನೇ ಸಿಗುತ್ತೆ.
ಎಲ್ಲ ಅವ್ರಿಗೆ ಎಲ್ಲ ಕಸ್ಟಮರ್ಗೆ ಗೊತ್ತಾಗ್ಬಿಡುತ್ತೆ, ಕಸ್ಟಮರ್ಗೆ ಗೊತ್ತಾಗುತ್ತೆ ಅಮೌಂಟ್ ಎಷ್ಟು ಬರುತ್ತೆ, ಕಿಲೋಮೀಟ್ರ್ ಎಷ್ಟಿದೆ ಅನ್ನೋದೆಲ್ಲ ನಿಮಗೆ ಮೊಬೈಲ್ ಆಪೆಲ್ಲ ಸಿಕ್ಬಿಡ್ತದೆ.
ಹಾಂ, ಓಕೆ. ಹ್ಞೂ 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 ಹ್ಞೂ
ಏನು ಏನು ಕಸ್ಟಮರ್ ಜೊತೆ ಚರ್ಚೆ ಮಾಡೋಂಗೇ ಇಲ್ಲ. ಈಗ ನಾವು ಹಿಂದೆ ಎಲ್ಲ ಅಂತಂದರೆ ಈ ರೋಡಲ್ಲೆಲ್ಲ ಗಿರಾಕಿಗಳನ್ನ ಹುಡ್ ಕಸ್ಟಮರ್ನ ಹುಡ್ಕೊಂಡು ತಿರುಗ್ತಾ ಇದ್ವಿ, ಯಾರು ಕೈ ತೋರಿಸ್ತಾರೋ ಅವ್ರನ್ನ ಹತ್ತಿಸ್ಕೊತಾ ಇದ್ವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಕೇಳಿದ ಜಾಗದಲ್ಲಿ ಇಳಿಸ್ತಾ ಇದ್ವಿ, ಅವ್ರು ರೂಟ್ ಕೇಳ್ತಾ ಇದ್ವಿ, ಲೆಫ್ಟಾ ರೈಟಾ ಯಾವ ಕಡೆ ಹೋಗ್ಬೇಕು ಹಂಗೆಲ್ಲ ಕೇಳ್ತಾ ಇದ್ವಿ.
ಹ್ಞೂ ಹೌದು ಹೌದು ಹೌದು.
ಈಗ ಈಗ ಇದು ಉಲ್ಟಾ, ಇದು ಅವ್ರ ಲೊಕೇಶನ್ ನೋಡ್ಕೊಂಡು ಹೋಗ್ತಾರೆ, ಅವ್ರ ಪಾಡಿಗೆ ಅವ್ರ ಮೊಬೈಲ್ ನೋಡ್ಕೊಂಡು ಕೂತಿರ್ತಾರೆ, ನಮ್ಮ ಪಾಡಿಗೆ ನಾವು ಲೊಕೇಶನ್ ನೋಡ್ಕೊಂಡು ಅವ್ರ ಮನೆಗೆ ತಲುಪಿಸ್ತೀವಿ.
ಲೊಕೇಶನ್ ಹಾಕ್ಕೊಂಡು ಹೋಗ್ತಾ ಇರೋದು. ಹ್ಞೂ
ಆ ಪೇಮೆಂಟ್ ಕೂಡ ಆನ್ಲೈನಲ್ಲೇ ಮಾಡ್ತಾರೆ, ಏನು ಮಾತುಕತೆ ಡಿಸ್ಕಷನ್ನೇ ಇಲ್ಲ.
ಹಾಂ, ನೀವು ರಾತ್ರಿ ಮನೆಗೆ ಬಂದ ಮೇಲೆ ಮನೇಲೂ ಚಾರ್ಜ್ ಮಾಡ್ಕೋಬೋದಾ ಬ್ಯಾಟ್ರಿ?
ಹಾಂ ಸರ್, ನಮಗೆ ಚಾರ್ಜರ್ ಕೊಟ್ಟಿದ್ದಾರೆ ಒಂದು ಒಂದು ನಾನು ಆ್ಯಕ್ಚುಲಿ ಮನೆಯಲ್ಲೇ ಚಾರ್ಜ್ ಮಾಡ್ಕೊಳ್ಳೋದು.
ಓಕೆ. ಹಾಂ ಹಾಂ.
ಒಂದು ಮನೆಗೆ ಬಂದ ತಕ್ಷಣ ಚಾರ್ಜ್ ಹಾಕಿದ ತಕ್ಷಣ ಒಂದು ಎರಡು ಎರಡು ಅವರಲ್ಲಿ ಚಾರ್ಜ್ ಆಗಿಬಿಡುತ್ತೆ.
ಅಂದರೆ ಅದಕ್ಕೆ ಚಾರ್ಜರು ಫೈವ್ ಆಮ್ಸಾ ಫಿಫ್ಟೀನ್ ಆಮ್ಸಾ?
ಕೊಟ್ಟಿದ್ದಾರೆ ಚಾರ್ಜರ್ ಕೊಟ್ಟು ಫಿಫ್ಟೀನ್ ಆ್ಯಮ್ಸ್ ಇದು, ಫಿಫ್ಟೀನ್ ಆ್ಯಮ್ಸಲ್ಗೆ ಸಪೋರ್ಟ್ ಮಾಡೋದು ಇದು.
ಫಿಫ್ಟೀನ್ ಆಮ್ಸ್. ನಾವು ಗೀಝರ್ಗೆ ಇದಕ್ಕೆಲ್ಲ ಹಾಕ್ತೀವಲ್ಲ ದೊಡ್ಡದು ಟಾಪು, ಅದನ್ನು ಹಾಕಬೇಕು.
ಹೌದು ಹೌದು ಹೌದು. ಫ್ರಿಜ್ಜು, ಗೀಜರು, ವಾಷಿಂಗ್ ಮಿಷನ್ಗೆ ಫಿಫ್ಟೀನ್ ಆ್ಯಮ್ಸ್ ಹಾಕ್ತೀವಲ್ಲ, ಅದನ್ನು ಹಾಕಿದ್ರೆ ಇದು ಸಪೋರ್ಟ್ ಮಾಡೋದು.
ಹೌದೌದು. ಹಾಂ ಹಾಂ
ಇಲ್ಲ ಅಂತಂದರೆ ಮನೆಯಲ್ಲಿರೋ ವೈರ್ಗಳು ಸುಟ್ಟೋಗುತ್ತೆ ಅಥವಾ ಎಮ್ ಸಿ ಬಿಗಳು ಟ್ರಿಪ್ ಆಗುತ್ತೆ.
ಹಾಂ. ಒಂದು ಸಾರಿ ನೀವು ಪೂರ್ತಿ ಅದನ್ನು ಚಾರ್ಜ್ ಮಾಡಬೇಕಾದ್ರೆ ನಿಮಗೆ ಎಷ್ಟು ಯೂನಿಟ್ಟು ಕರೆಂಟ್ ಖರ್ಚಾಗುತ್ತೆ?
ಹಾಂ, ಒಂದು ಎಂಟರಿಂದ ಹತ್ತು ಯೂನಿಟ್ ಖರ್ಚಾಗುತ್ತೆ.
ಅಂದರೆ ನಿಮಗೆ ಸುಮಾರು ನೂ ಹತ್ತತ್ರ ಎಂಬತ್ತು ನೂರು ರೂಪಾಯಿ.
ಒಂದು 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 ಎಪ್ಪತ್ತು ರೂಪಾಯಿಂದ ಹಂಡ್ರೆಡ್ ರುಪೀಸ್ ಒಳಗಡೆ ಬರುತ್ತೆ.
ಬರುತ್ತೆ. ನೀವು ಹೊರಗಡೆ ಫುಲ್ಲು ಚಾರ್ಜ್ ಮಾಡಿಸಿದ್ರೆ ಅಲ್ಲಿ ಎಷ್ಟು ಚಾರ್ಜ್ ಮಾಡ್ತಾರೆ?
ಅಲ್ಲಿ ಒಂದು ಯೂನಿಟ್ಗೆ ಹದಿನಾರು ರೂಪಾಯಿ ಇರುತ್ತೆ ಒಂದು ಕಡೆ, ಕೆಲವು ಕಡೆ ಹದಿನೆಂಟು ರೂಪಾಯಿ ಇರುತ್ತೆ.
ಹಾಂ ಹಾಂ ಹಾಂ
ಒಂದೊಂದು ಕಂಪ್ನಿ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ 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 ಹಾಂ
ಹದಿನಾರು, ಹದಿನೆಂಟು, ಇಪ್ಪತ್ತು ಈ ಥರ ಎಲ್ಲ ವೇರಿಯೇಷನ್ ಇರುತ್ತೆ. ನಾವು ಮನೇಲಿ ಮಾಡ್ಕೊಳ್ಳೋದೇ ಬೆಸ್ಟು. ಅದೇ ಮನೇಲಿ ಮಾಡ್ಕೊಂಡಿದ್ದೆ ಖಾಲಿ ಆಗಲ್ಲ ನಮಗೆ.
ಒಂದು ಸಾರಿ ಫುಲ್ ಚಾರ್ಜ್ ಮಾಡಿದ್ರೆ ಎಷ್ಟು ಕಿಲೋಮೀಟ್ರ್ ಓಡಿಸ್ತೀರಿ?
ನೂರ ಅರವತ್ತು ಕಿಲೋಮೀಟ್ರ್ ಓಡಿಸ್ಬೋದು ಸರ್.
ಓಹೋ, ಅಂದರೆ ನಿಮಗೆ ದಿನಕ್ಕೆ ಒಂದು ಸಾರಿ ಚಾರ್ಜ್ ಮಾಡ್ಕೊಳ್ಳೋ ಅಷ್ಟು ಬಿಸ್ನೆಸ್ ಸಿಗುತ್ತಾ?
ಸರ್ ಫಿಫ್ಟಿ ಪರ್ಸೆಂಟು ಖಾಲಿ ಆಗಲ್ಲ ನನಗೆ.
ಹಾಂ.
ಯಾಕೆಂದರೆ ನಾನು ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆ ಡ್ಯೂಟಿ ಮಾಡೋದು, ಏಯ್ಟ್ ಅವರ್ ಡ್ಯೂಟಿ ಮಾಡ್ತೀನಿ.
ಹ್ಞೂ. ಆಮೇಲೆ ನಿಮ್ಮ ಹವ್ಯಾಸ.
ಆಮೇಲೆ ನಮ್ಮದು ಹವ್ಯಾಸಗಳು ಅದು ತೊಡಗಿಸ್ಕೊತೀವಿ.
ಓಕೆ.
ಅಷ್ಟರೊಳಗಡೆ ನಮಗೆ ಏನು ನಮ್ದು ಏನಿದೆ ಅವತ್ತಿನ ಇನ್ಕಮ್ ಅದು ಆಗುತ್ತೆ.
ಹ್ಞೂ
ಮತ್ತು ಚಾರ್ಜಿಂಗು ಖಾಲಿ ಆಗಲ್ಲ. ಒಂದು ಐವತ್ತು ಪರ್ಸೆಂಟ್ ಖಾಲಿ ಆಗುತ್ತೆ, ಐವತ್ತು ಪರ್ಸೆಂಟ್ ಹಾಗೆ ಇರುತ್ತೆ.
ಹ್ಞೂ. ಜೊತೆಗೆ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ, ಪೊಲ್ಯೂಷನ್ ಫ್ರೀ.
ಹೌದು, ಪೊಲ್ಯೂಷನ್ ಇಲ್ಲ, ಇದು ಪರಿಸರ ಸ್ನೇಹಿ.
ಹ್ಞೂ.
ಮತ್ತು ಎಮಿಷನ್ ಟೆಸ್ಟ್ ಮಾಡಿ
ಪೆಟ್ರೋಲು ಡೀಸೆಲ್ಲು ಇಂಧನಗಳೆಲ್ಲ ಖಾಲಿ ಆಗ್ತಾಯಿದೆ ಭೂಮಿ ಮೇಲೆ, ಹಾಗಾಗಿ ಇದು ಯಾವತ್ತಿದ್ರೂ ಖಾಲಿ ಆಗಲ್ಲ.
ಅಲ್ಲ, ಈಗ ಎಲ್ ಪಿ ಜಿ ಬಂತು, ಅದಾದಮೇಲೆ ಸಿ ಎನ್ ಜಿ ಬಂತು.
ಹೌದು. ಹಾಂ.
ಈಗ ಸಿ ಎನ್ ಜಿಗೂ ಕೂಡ ನೂಕು ನುಗ್ಲು ಕ್ಯೂ ಜಾಸ್ತಿ ಆಗಿದೆ. ನೀವು ಯಾವುದೇ ಪೆಟ್ರೋಲ್ ಬಂಕ್ ಮುಂದೆ ಅಬ್ಸರ್ವ್ ಮಾಡಿ ನೀನು ನೀವು ಅಲ್ಲೆಲ್ಲ ಸಿ ಎನ್ ಜಿ ಗ್ಯಾಸ್ಗಳಿಗೆಲ್ಲ ಈಗೆಲ್ಲ ಕಿಟ್ಗಳೆಲ್ಲ ಮೂವತ್ತು ಸಾವಿರ ನಲ್ವತ್ತು ಸಾವಿರಕ್ಕೆ ಎಲ್ಲ ಪೆಟ್ರೋಲ್ ಗಾಡಿಗಳಿಗೂ ಅಡಾಪ್ಟ್ ಮಾಡ್ತಾ ಇರೋದ್ರಿಂದ ಈ ಸಿ ಎನ್ ಜಿಗೆ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಇವ್ರೇನು ಮಾಡ್ತಾರೆ, ಮೂವ್ಮೆಂಟ್ ನೋಡ್ಕೊಂಡು ಅದನ್ನು ಬೆಲೆ ಜಾಸ್ತಿ ಮಾಡ್ತಾರೆ. ಅದಕ್ಕೆ ನಾನು ಆರು ತಿಂಗಳು ಸ್ಟಡಿ ಮಾಡಿ ಪೆಟ್ರೋಲು ಡೀಸೆಲ್ಲು ಮೀರಿದ್ದು, C N G L P ಜಿಗಿಂತ ಮೀರಿದ್ದು ನೆಕ್ಸ್ಟು ಟೆಕ್ನಾಲಜಿ ಬ್ಯಾಟ್ರಿನೇ ಅಂತೆಲ್ಲ ಸ್ಟಡಿ ಮಾಡಿ ಬ್ಯಾಟ್ರಿ ಗಾಡಿನೇ ತೊಗೊಂಡಿರೋದು ನಾನು ಅಪ್ಡೇಟು.
ಹ್ಞೂ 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 ಅಪ್ಡೇಟ್ ಆಗಿದ್ದೀರಿ.
ನೆಕ್ಸ್ಟು ಇದಕ್ಕಂದ್ರೆ ಮನೆ ಮುಂದೆ ಚಾರ್ಜ್ ಹಾಕೊಳ್ಳೋದು.
ಹ್ಞೂ
ಈಗ ಯಾವ ಬಂಕ್ ಮುಂದೆ ಕ್ಯೂ ಹೋಗಿ ನಿಲ್ಲಂಗಿಲ್ಲ, ಯಾವ ಮೆಕ್ಯಾನಿಕ್ ಶಾಪ್ ಹತ್ರ ಹೋಗ್ಬಿಟ್ಟು ಕ್ಲಚ್ ವೇರ್ ಹಾಕಿ ಗೇರ್ ವೇರ್ ಹಾಕಿ ಆಯಿಲ್ ಚೇಂಜ್ ಮಾಡಿಕೊಡಿ ಅಂತ ಡಿಪೆಂಡ್ ಆಗಂಗಿಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ.
ಫುಲ್ಲು ಫ್ರೀಡಮ್ಮು.
ಇಂಜಿನ್ ಬೋರ್ಗೆ ಬಂದಿದೆ ಸರ್ ಅಂತೇಳಿ ತಲೆ ಮೇಲೆ ಬಂಡೆ ಎಳೆಯೋದು ಇವೆಲ್ಲ ಯಾವುದೂ ಇಲ್ಲ, ಏನಿಲ್ಲ.
ಹಾಂ, ಅವೆಲ್ಲ ಕಾಲ ಅವೆಲ್ಲ ಕಾಲ ಹೊರಟೋಯ್ತು ಸರ್. ಈ ಹೊಸ ಟೆಕ್ನಾಲಜಿ ಇದು. ಈ ಟೆಕ್
ಏನಾದರೂ ವೈರಿಂಗ್ ಗೀರಿಂಗ್ ಹೋಗಿದ್ದರೆ ಸರಿ ಮಾಡಿಸ್ಕೋಬೇಕಷ್ಟೆ.
ಹಾಂ ಅಲ್ಲ ಸರ್, ಇದು ಸರ್ವಿಸ್ ಇರುತ್ತೆ, ಸರ್ವಿಸ್ ಇರುತ್ತೆ, ಏನು ತೊಂದರೆ ಇಲ್ಲ ಸರ್.
ಸರ್ವಿಸ್ ಸ್ಟೇಷನ್ಗಳಿರುತ್ತೆ. ಹ್ಞೂ ಹ್ಞೂ. ಇದನ್ನು ನೀವು ಖಾಸಗಿ ಉಪಯೋಗಕ್ಕೂ ಬಳಸ್ಬೋದು.
ಸರ್ ಇಲ್ಲ ಸರ್, ಸರ್ಕಾರಿ ನಿಯಮದ ಪ್ರಕಾರ ಖಾಸಗಿಗೆ ಬಳಕೆ ಮಾಡೋಂಗಿಲ್ಲ.
ಹಾಂ ಹಾಂ.
ಆ್ಯಕ್ಚುಲಿ ನಾನು ಇದನ್ನ ಟೂ ಇನ್ ಒನ್ ಥರನೇ ಇದು ಯೂಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ.
ಈಗ ನಮ್ಮ ಫ್ಯಾಮಿಲಿಗೆ ನಾವು ಯೂಸ್ ಮಾಡ್ಕೋತೀವಿ, ಆದರೆ ಖಾಸಗಿಗೆ ಅಂತ ಹೇಳಿ ಸರ್ಕಾರ ಏನು ಬಿಟ್ಟಿಲ್ಲ, ನಾವು ಯೂಸ್ ಮಾಡ್ಕೋಬೋದು ಮಾಡ್ಕೋಬೋದು ಏನು ತೊಂದರೆ ಇಲ್ಲ.
ಹೌದು. ಹಾಂ ಹಾಂ, ಮಾಡ್ಕೋಬೋದು. ಹ್ಞೂ ಹ್ಞೂ. ಇದನ್ನು ನೀವು ರಸ್ತೆಯಲ್ಲಿ ಓಡಿಸ್ಬೇಕು ಅಂದರೆ ನಿಮಗೆ ಏನೇನು ಡಾಕ್ಯುಮೆಂಟ್ ಬೇಕು?
ಹಾಂ, ಮುಖ್ಯವಾಗಿ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು.
ಇರಬೇಕು.
ಮತ್ತು ಈ ಗಾಡಿದು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಮಾಮೂಲಿ ಗಾಡಿಗಳಿಗೆಲ್ಲ ಬೆಂಗಳೂರು ಮಾತ್ರ ಇಷ್ಟು ಕಿಲೋಮೀಟ್ರ್ ಸರೌಂಡಿಂಗ್ ಮಾತ್ರ ಪರ್ಮಿಟ್ ಇರುತ್ತೆ.
ಹ್ಞೂ.
ಇದು ಆಲ್ ಓವರ್ Karnataka ಪರ್ಮಿಟ್ ಇದು.
ಓಹೋ.
ಹೌದು, ನೀವು ಬ್ಯಾಟ್ರಿ ಚ ಇಟ್ಕೊಂಡು ಚಾರ್ಜ್ ಮಾಡಿಕೊಂಡು Karnataka ದಾದ್ಯಂತ ಎಲ್ಲಿ ಬೇಕಾದ್ರೂ ಸುತ್ಬೋದು.
ಹಾಂ, ಸುತ್ಬೋದು.
ನಿಮಗೆ ಯಾವುದೇ ಒಂದು ಪೊಲೀಸ್ ಥರ ಒಂದು ಅಡಚ ಅಡಚಣೆ ಬರಲ್ಲ.
ಹಾಂ, ಇನ್ನು ಎಮಿಷನ್ ಟೆಸ್ಟ್ ಇಲ್ಲ.
ಹಾಂ, ಸೈಲೆನ್ಸರ್ ಎಲ್ಲ ಇಂಜಿನೇ ಇಲ್ವಲ್ಲ.
ಅದೇ ನಿಮ್ಗೆ ಏನಿದ್ರೂ ಡಿ ಎಲ್ ಬೇಕು, ಅದು ಫೋರ್ ವೀಲರ್ದಿದ್ದರೂ ಆಗುತ್ತೆ,
ಹಾಂ, ಡಿ ಎಲ್ದು ಇರಬೇಕು, ಗಾಡಿದು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು.
ಡಾಕ್ಯುಮೆಂಟ್ಸ್ ಇರಬೇಕು.
ಇನ್ಶೂರೆನ್ಸ್ ಇರುತ್ತೆ ಇರುತ್ತೆ.
ಆ ಇನ್ಸೂರೆನ್ಸ್ ಕೊಡ್ತಾರೆ ಗಾಡಿಯಿಂದ, ಶೋರೂಮಿಂದನೇ ಕೊಡ್ತಾರೆ ಇನ್ಸೂರೆನ್ಸು.
ಹ್ಞೂ, ಇಷ್ಟಿದ್ದರೆ ಸಾಕು.
ಇನ್ಸೂರೆನ್ಸ್ ಒಂದು ರನ್ನಿಂಗ್ ಇಟ್ಕೊಂಡಿದ್ರೆ Karnataka ದಾದ್ಯಂತ ಎಲ್ಲಿ ಬೇಕಾದ್ರೂ ಸುತ್ಬೋದು.
ಹ್ಞೂ ಹ್ಞೂ
ಎಲ್ಲ ಈಗ ಹೆಚ್ಚು ಕಮ್ಮಿಗೆ ಎಲ್ಲ ಪೆಟ್ರೋಲ್ ಬಂಕಲ್ಲೆಲ್ಲ ಈ ಚಾರ್ಜಿಂಗ್ ಸ್ಟೇಷನ್ ಓಪನ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಒಂದು ನೂರ ಐವತ್ತು ಕಿಲೋಮೀಟ್ರ್ ಹೋದ ತಕ್ಷಣ ಒಂದು ಹತ್ತು ಕಿಲೋಮೀಟ್ರ್ ಇದ್ದಂಗೆ ಯಾವ್ದಾರು ಚಾರ್ಜಿಂಗ್ ಸೆಂಟ್ರಲ್ಲಿ ಚಾರ್ಜ್ ಮಾಡಿಕೊಂಡು ಮತ್ತೆ ಇನ್ನೊಂದು ನೂರೈವತ್ತು ಕಿಲೋಮೀಟ್ರ್ ಮುಂದಿನ ಊರಿಗೆ ಹೋಗ್ಬೋದು.
ಹ್ಞೂ ಇದಕ್ಕೆ ಇಂಜಿನ್ ಇಲ್ಲ ಅಂತೀರಿ, ಬ್ಯಾಟ್ರಿ ಇದೆ ಕರೆಕ್ಟು.
ಹೌದು
ಏನೇನು ಪಾರ್ಟ್ಸ್ ಇರುತ್ತೆ ಇದು ಓಡೋದಕ್ಕೆ?
ಸರ್, ಯಾವುದೇ ಇ ವಿ ಆಟೋ ಆಗಲಿ, ಸ್ಕೂಟ್ರ್ ಆಗಲಿ, ಯಾವುದೇ ಗಾಡಿ ಆಗಲಿ, ಇ ವಿ ಅಂತಂದರೆ ಬರೋದೇ ಮೂರು ಮುಖ್ಯವಾಗಿ ಅಂಶ.
ಹ್ಞೂ ಹ್ಞೂ ಹ್ಞೂ
ಒಂದು ಮೋಟ್ರು, ಇನ್ನೊಂದು ಬ್ಯಾಟ್ರಿ, ಇನ್ನೊಂದು ಚಾರ್ಜರು, ಇನ್ನೊಂದು ಕಂಟ್ರೋಲರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಕಂಟ್ರೋಲರು, ಬ್ಯಾಟ್ರಿ, ಮೋಟ್ರು, ಈ ಮೂರೇ ಮುಖ್ಯವಾದ ಅಂಶ ಈ ಮೂ ಈ ವೆಹಿಕಲ್ ಬರೋದು.
ಹ್ಞೂ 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 ಹ್ಞೂ
ಇದರಿಂದನೇ ಗಾಡಿ ರನ್ ಆಗೋದು.
ಹ್ಞೂ ಇದು ಸ್ಪೀಡು ನೀವು ಜಾಸ್ತಿ ಕಡಿಮೆ ಮಾಡೋದಕ್ಕೆ ಬರೀ ಎಕ್ಸ್ಲೇಟ್ರ್ ಕೊಡೋದು ಅಷ್ಟೇನಾ?
ಬನ್ನಿ ತೋರಿಸ್ತೀನಿ ನೋಡಿ, ಇಲ್ಲಿ ಕೊಟ್ಟಿದ್ದಾನೆ.
ಹ್ಞೂ
ಇದು ನಾವೇನಾದರೂ ಪಾರ್ಕ್ ಮಾಡಬೇಕು, ಹಿಂದೆ ಮುಂದೆ ಪಾರ್ಕ್ ಮಾಡಬೇಕು ಅಂತಂದರೆ ಕೇವಲ ಐದು ಕಿಲೋಮೀಟ್ರ್ ಮಾತ್ರ ಸ್ಪೀಡ್ ರನ್ ಇರುತ್ತೆ. ಯಾಕಂದರೆ ಏಕ್ದಮ್ ಸ್ಪೀಡಾಗಿ ಮೂವ್ ಆಗಬಾರ್ದು, ಯಾಕಂದರೆ ಇದು ಶಬ್ದ ಅಲ್ವಲ್ಲ.
ಹಾಂ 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 ಹೌದು, ಹಾಂ,
ಪಾರ್ಕ್ ಮಾಡ್ಬೇಕಾದ್ರೆ ಮುಂದಿನ ಶಬ್ದ ಗೊತ್ತಾಗಲ್ವಲ್ಲ, ಅದಕ್ಕೆ ಈ ಪಾಯಿಂಟ್ಗೆ ಹಾಕೊಂಡು ಪಾರ್ಕಿಂಗ್ ಮಾಡಬೇಕು.
ಗೊತ್ತಾಗಲ್ಲ.
ಯಾಕಂದರೆ ಅದು ಕಿಲೋಮೀಟರ್ ರನ್ ಆಗೋದು ಐದು ಕಿಲೋಮೀಟ್ರಲ್ಲಿ.
ಹ್ಞೂ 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 ಹೋಗಲ್ಲ.
ಇದು ಮಾಮೂಲಿ ನ್ಯೂಟ್ಲು, ಹಿಂದಕ್ಕೂ ಹೋಗಲ್ಲ ಮುಂದಕ್ಕೂ ಹೋಗಲ್ಲ.
ಹಾಂ
ಈ ಎಕಾನಮಿ ಮೋಡು ಹಾಕೊಂಡ್ಬಿಟ್ರೆ ನಿಮಗೆ ಮೈಲೇಜು ನೂರಕ್ಕೆ ನೂರು ಸಿಕ್ಕುತ್ತೆ.
ಹ್ಞೂ ಸಿಗುತ್ತೆ. ಹ್ಞೂ ಹ್ಞೂ ಹ್ಞೂ
ನಮ್ಗೇನಿದೆ ಬ್ಯಾಟ್ರಿ ಕೆಪಾಸಿಟಿ ನೂರ ಅರವತ್ತೇನು ಕೊಟ್ಟಿದ್ದಾನೆ, ಅದಷ್ಟು ನೂರಕ್ಕೆ ನೂರು ಸಿಗಬೇಕು ಅಂದರೆ ಎಕಾನಮಿ ಮೋಡ್ ಹಾಕೋಬೇಕು.
ಹ್ಞೂ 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 ಹ್ಞೂ
ಈಗ ಯಾರೋ ಕಸ್ಟಮರು ಅರ್ಜೆಂಟು ಏರ್ಪೋರ್ಟ್ಗೆ ಹೋಗ್ಬೇಕು, ಅರ್ಜೆಂಟು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು, ಬಸ್ ಬುಕ್ ಮಾಡ್ಬಿಟ್ಟು ಬೇಗ ಹೋಗಬೇಕು ಅಂತಂದರೆ ಈಗ ಡ್ರೈವಿಂಗ್ ಮೋಡ್ಗೆ ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಡ್ರೈವಿಂಗ್ ಮೋಡ್ಗೆ ಹಾಕೊಂಡ್ಬಿಡ್ತು ಅಂತಂದರೆ ಕಿಲೋಮೀಟರ್ ಸ್ಪೀಡ್ ಇದ್ದಿದ್ದು ನಲ್ವತ್ತರಲ್ಲಿ ಓಡ್ತಾ ಇದ್ದಿದ್ದು ಐವತ್ತರ ಮೇಲೆ ಓಡುತ್ತೆ.
ಹ್ಞೂ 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 ಹ್ಞೂ
ಈಗ ನಾಲ್ಕೈದು ಜನ ಕುತ್ಕೊಂಡ್ಬಿಟ್ಟಿದ್ದಾರೆ, ದಿಬ್ಬ ಸಿಕ್ಬಿಡ್ತು, ಹತ್ತುತ್ತಾ ಇಲ್ಲ, ಅವಾಗ ಟೆನ್ಷನ್ ಮಾಡ್ಕೋಬಾರ್ದು.
ಹ್ಞೂ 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 ಹ್ಞೂ
ಈಗ ಈ ಈ ಲಾಸ್ಟ್ ಇದೆಯಲ್ಲ, ಈ ಲಾಸ್ಟ್ ಬಟನ್ ಅದನ್ಬಿಟ್ರೆ ಅದೆಷ್ಟು ಜನ ಕೂತಿರಲಿ, ಐದು ಜನ ಆರು ಜನ ಇರಲಿ, ಎಷ್ಟು ದಿಬ್ಬ ಇರಲಿ, ಇದಕ್ಕೆ ಚೇಂಜ್ ಮಾಡಿಬಿಟ್ರೆ ಹತ್ತು ಸರಾಗವಾಗಿ ಹತ್ತುತ್ತೆ.
ಹಾಂ ಹ್ಞೂ ಅಂದರೆ ನಿಮಗೆ ಇಲ್ಲಿ ಎಕ್ಸ್ಲೇಟ್ರ್ ಅಂತ ಏನು ಕಂಟ್ರೋಲ್ ಇಲ್ಲ, ಅಲ್ಲಿದೆ.
ಇಲ್ಲಿದೆ ಇಲ್ಲಿದೆ ಎಕ್ಸ್ಲೇಟ್ರು. ಹಾಂ,
ಇಲ್ಲಿ ಬೇಕಾದ ಮೋಡ್ಗೆ ಹಾಕ್ಕೋಬೇಕು, ಅಲ್ಲಿ ಕೊಟ್ಕೋಬೇಕು.
ಮೋಡ್ಗಳು ಚೇಂಜ್ ಮಾಡ್ಕೋಬೇಕು. ಹೌದು,
ಹ್ಞೂ
ಇದು ಪವರ್ ಮೋಡ್, ಇದು ಲಾಸ್ಟ್ ಇದು ಪವರ್ ಮೋಡ್.
ಹ್ಞೂ ಹ್ಞೂ
ಇದು ಇದಕ್ಕೆ ಹಾಕ್ಬಿಟ್ರೆ ಜನ ಒಂದು ಇಬ್ಬರು ಎಕ್ಸ್ಟ್ರಾ ಇದ್ರು ಎಷ್ಟು ದಿಬ್ಬ ಇದ್ರು ಹತ್ತು ಬಿಡುತ್ತೆ.
ಹ್ಞೂ
ಬಟ್ ಒಳ್ಳೆ ಮೈಲೇಜ್ ಬೇಕು ಅಂತಂದರೆ ಈಕೋ ಮೋಡ್ಗೆ ಹಾಕಬೇಕು.
ಹ್ಞೂ ಹ್ಞೂ
ಇದನ್ನೆಲ್ಲ ನಿಮ್ಗೆ ನಲವತ್ತರಿಂದ ಐವತ್ತು ಸ್ಪೀಡ್ ಸಿಗುತ್ತೆ, ಮೈಲೇಜು ನೂರಕ್ಕೆ ನೂರು ಸಿಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಈ ಈ ಇದನ್ನ ಮೋಡಲ್ಲೇ ಓಡಿಸ್ಬೇಕು.
ಇಲ್ಲಿ ಹಿಂದೆ ಕೂತ್ಕೊಳ್ಳೋರ್ಗೂ ಬಹಳ ಲೆಗ್ ಸ್ಪೇಸು ಚೆನ್ನಾಗಿದೆ.
ಲೆಗ್ ಸ್ಪೇಸ್, ಹೌದು ಸರ್, ಹೌದು ಸರ್, ಲೆಗ್ ಸ್ಪೇಸ್ ಎಲ್ಲ ತುಂಬ ಚೆನ್ನಾಗಿದೆ.
ಜೊತೆಗೆ ಈ ಕಡೆ ಲಗೇಜ್ ಇಟ್ಕೊಳ್ಳೋದಕ್ಕೂ ಜಾಗ ಇದೆ.
ಹೌದು ಸರ್, ಇದು ಒಳಗಡೆ ಎಲ್ಲ ಫುಲ್ ಖಾಲಿ ಇದೆ.
ಹಾಂ ಹಾಂ
ಇಲ್ಲಿ ಏನು ಬೇಕಾದರೂ ಲಗೇಜ್ಗಳೆಲ್ಲ ಇಟ್ಕೋಬೋದು. ಒಂದು ಐನೂರು ಕೆ ಜಿ ಕೆಪಾಸಿಟಿ ಇರುವಂಥ ಲಗೇಜ್ ಇಟ್ಟರು ಸರಾಗವಾಗಿ ಕರ್ಕೊಂಡು ಹೋಗುತ್ತೆ.
ಹಾಂ ಆ ಲಗೇಜ್ ಇಡೋದಕ್ಕೆ ಹಿಂದೆನೂ ಇದಕ್ಕೆ ವ್ಯವಸ್ಥೆ ಇದೆ ಇಲ್ಲಿ.
ಹೌದು, ಈ ಟಾಪ್ನ ಓಪನ್ ಮಾಡಿ ಈ ಡೋರ್ ಹಿಂಗೆ ಕೆಳಗಡೆ ತೆಗೆದ್ರೆ ಆರಾಮಾಗಿ ಹಿಂದ್ಗಡೆ ನಾವು ಲಗೇಜ್ ಒಂದು ಏನಾದರೂ ಒಂದು ಲಗೇಜ್ಗಳಿದ್ರೆ ಇಟ್ಕೊಂಡು ಆರಾಮಾಗಿ ಹೋಗ್ಬೋದು.
ಹಾಂ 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 ಹ್ಞೂ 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 ರವಿ ಅವರೇ, ಇದುವರೆಗೂ ನಿಮ್ಮ ಬದುಕಿನ ಪುಟಗಳನ್ನು ಒಂದೊಂದಾಗಿ ತೆರೆದು ನಮ್ಮ ಮುಂದೆ ಇಟ್ಟಿದ್ದೀರಿ, ಸಾಕಷ್ಟು ಅನುಭವದ ಮಾತುಗಳನ್ನು ಆಡಿದ್ದೀರಿ. ಇವತ್ತು ಎಲ್ಲರೂ ಸೆಲೆಬ್ರಿಟಿಗಳ ಹಿಂದೆ ಹೋಗ್ತಾರೆ, ಆದರೆ ಸೆಲೆಬ್ರಿಟಿ ಆಗಬೇಕಾದ್ರೆ ಒಬ್ಬ ಮನುಷ್ಯ ಎಷ್ಟೆಲ್ಲ ಕಷ್ಟಪಡಬೇಕು. ಕೆಲವು ಸಾರಿ jack of all master of none ಅಂತೀವಲ್ಲ, ಹಾಗೆ ಹತ್ತು ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತೀವಿ, ಎಲ್ಲೂ ಏನೋ ದೊಡ್ಡ ಎತ್ತರಕ್ಕೆ ಏರಕ್ಕೆ ಸಾಧ್ಯ ಆಗದೇ ಇರ್ಬೋದು. ಆದರೆ ಆ ಪ್ರತಿ ಕೆಲಸವನ್ನು ಮಾಡುವಾಗಲೂ ನಾವು ಒಂದು ಆತ್ಮತೃಪ್ತಿಯನ್ನು ಅನುಭವಿಸಿರ್ತೀವಿ. ಜೊತೆಗೆ ಅಷ್ಟು ವರ್ಷಗಳ ಬದುಕನ್ನು ನಾವು ಬದುಕಿರ್ತೀವಿ. ಕೊನೆಯಲ್ಲಿ ನಾವು ತೊಗೊಂಡು ಹೋಗೋದು ಏನನ್ನ ಅಂದರೆ ನಮ್ಮ ಅನುಭವವನ್ನು, ಅದೇ ಅಲ್ವಾ?
ಹೌದು
ಹಾಗಾಗಿ ಈಗ ನೀವು ನಿಮ್ಮ ಈ ಆಟೋ ಪರಿಚಯ ಮಾಡಿಕೊಟ್ರಿ, ಬಹಳ ಚೆನ್ನಾಗಿದೆ. ನಿಮ್ಮ ಮುಂದಿನ ಯೋಜನೆಗಳು, ಆ ಪುಸ್ತಕವನ್ನು ಒಂದು ಪ್ರಿಂಟ್ ಮಾಡಬೇಕು ಅಂತಿದ್ದೀರಲ್ಲ, ಹೊರತರಬೇಕು ಅಂತಿದ್ದೀರಲ್ಲ, ದೊಡ್ಡ ರೀತಿಯಲ್ಲಾಗಲಿ ನಮ್ಮ Total Kannada ಬುಕ್ ಸ್ಟಾಲಿಂದನೇ ಪ್ರಕಾಶನದಿಂದಲೇ ಬೇಕಾದರೆ ಆ ಪುಸ್ತಕವನ್ನು ಹೊರತರೋಣ, ಅದ್ಧೂರಿಯಾಗಿ ಒಂದು ಬಿಡುಗಡೆ ಸಮಾರಂಭ ಮಾಡೋಣ.
ಹೌದು,
ಮುಂದೆ ಆ ಒಂದು ಸಮಾರಂಭವನ್ನು ಕೂಡ ನಾವು ಇಲ್ಲೇ ಕೂತ್ಕೊಂಡು ಜನಗಳ ಜೊತೆ ಹಂಚ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಲಿ ಅಂತ ಹೇಳಿ, ನಿಮಗೆ ಬದುಕಿನಲ್ಲಿ ಇದುವರೆಗೂ ಪ್ರಕೃತಿ, ನೀವೇ ಹೇಳೋ ರೀತಿಯಲ್ಲಿ ಪ್ರಕೃತಿ ಒಂದು ರೀತಿಯಲ್ಲಿ ಸಾಥ್ ಕೊಡ್ತಾ ಇದೆ, ಪವಾಡಗಳು ನಡೀತಾ ಇದೆ. ಅದೇ ಪವಾಡ ಸದೃಶವಾಗಿ ನೀವು ಇವತ್ತಿಗೂ ಒಂದು ಸಂತುಷ್ಟ ಜೀವನವನ್ನು ನಡೆಸ್ಕೊಂಡು ಬರ್ತಾ ಇದ್ದೀರಿ. ಇದು ಸದಾಕಾಲ ಹೀಗೆಯೇ ಇರಲಿ ಅಂತ ಹೇಳಿ ನಮ್ಮ ವಾಹಿನಿಗೆ ಬಂದು ಇಷ್ಟು ಹೊತ್ತು ಕಾಲ ಕಳೆದಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಿಮಗೂ ಸಹ ಧನ್ಯವಾದಗಳು ಸರ್.